ಒಬ್ರು ಕೂಡ ಖುಷಿಯಾಗುವಂತ ವಿಚಾರ, ನಮ್ಮ ಹನುಮಂತು ಫೈನಲ್ಗೆ ಎಂಟ್ರಿ ಕೊಡ್ತಾ ಇದ್ದಾರೆ. ಟಿಕೆಟ್ ಸಿಕ್ಕಿದೆ. ಶರಣ್ ಮತ್ತೆ ಅದಿತಿ ಪ್ರಭುದೇವ ಅವರು ಗೆಸ್ಟ್ ಆಗಿ ಬಂದಿರುವಂತ ಕಾರಣ ಅವರು ಫಿನಾಲೆ ಟಿಕೆಟ್ ಅನ್ನು ಹನುಮಂತನಿಗೆ ಮೊದಲಿಗೆ ಕೊಡ್ತಾ ಇದ್ದಾರೆ. ಎಸ್, ಒಂದು ಮೊದಲ ಸ್ಪರ್ಧಿ, ಫೈನಲ್ಗೆ ಹೋಗ್ತಿರುವಂತಹ ಮೊದಲ ಸ್ಪರ್ಧಿ ನಮ್ಮ ಹನುಮಂತು. ತುಂಬಾ ಚೆನ್ನಾಗಿ ಆಡಿದ್ದಾರೆ ಅಂತಾನೆ ಹೇಳ್ಬೋದು. ಎಲ್ರಿಗೂ ಕೂಡ ಇಷ್ಟ ಆಗಿದೆ. ಹನುಮಂತು ಒಳ್ಳೆ ಟೈಮಿಂಗ್ ಕೀಪ್ ಅಪ್ ಮಾಡಿದ್ದಾರೆ, ಮ್ಯಾಚ್ ಮಾಡಿದ್ದಾರೆ. ಒಂದು ಟೈಮಿಂಗ್ಸ್ ಪ್ರಕಾರವೇ ಒಂದು ಟಾಸ್ಕ್ನಲ್ಲಿ ಆಡಿ ಫಸ್ಟ್ ಬಂದಿದ್ದಾರೆ, ಬೇಗ ಟಾಸ್ಕ್ ಅನ್ನ ಮುಗಿಸಿದ್ದಾರೆ. ನಿಜಕ್ಕೂ ಕೂಡ ಸೂಪರ್. ರಜತ್ ಮತ್ತೆ ಹನುಮಂತು ಅವರು ಸೂಪರ್ ಆಗಿ ಟಕ್ಕರ್ ಕೊಡ್ತಾರೆ. ತ್ರಿವಿಕ್ರಮ್ ಅವ್ರನ್ನು ಕೂಡ ಸೋಲಿಸ್ತಾರೆ. ನಿಜಕ್ಕೂ ಯಾರು ನಿರೀಕ್ಷೆ ಮಾಡಿರಲಿಲ್ಲ ಹನುಮಂತು ಇಷ್ಟು ಬೇಗ ಟಾಸ್ಕ್ ಅನ್ನ ಮುಗಿಸ್ತಾರೆ ಅಂತ. ಇವತ್ತು ಮಿಸ್ ಮಾಡೋದು ಎಲ್ಲರೂ ಕೂಡ ನೋಡ್ಲೇಬೇಕು, ಅಷ್ಟು ಚೆನ್ನಾಗಿ ಬಂದೇ ಬರುತ್ತೆ. ಎಲ್ಲರೂ ಕೂಡ ಇಷ್ಟಪಟ್ಟಿದ್ದಾರೆ ಹನುಮಂತು ಮತ್ತೆ ರಜತ್. ಸೊ ಎಲ್ಲರೂ ಕೂಡ ನೋಡಿರುವ ಹಾಗೆ ಇಬ್ರು ಕೂಡ ಒಂದೊಳ್ಳೆ ಪೈಪೋಟಿ ಮತ್ತೆ ವೈಲ್ಡ್ ಕಾರ್ಡ್ ಸ್ಪರ್ಧಿ ಕೂಡ ಹೌದು, ಚೆನ್ನಾಗಿ ಆಡ್ತಾ ಇದ್ದಾರೆ. ಸೊ ಇದೇ ರೀತಿ ಮುಂದುವರಿಲಿ. ಆ ಇಬ್ರು ಕೂಡ ಫೈನಲ್ಗೆ ಎಂಟ್ರಿ ಕೊಡೋದಂತೂ ಖಚಿತ ಅಂತ ಹೇಳ್ಬೋದು. ಈಗಾಗಲೇ ಹನುಮಂತನಿಗೆ ಟಿಕೆಟ್ ಸಿಕ್ಕಿದೆ. ಪ್ರೊಮೋದಲ್ಲಿ ಕೂಡ ತೋರಿಸಿರುವ ಹಾಗೆ ಬೇಗ ಆ ಗೇಮನ್ನ ಮುಗಿಸ್ತಾರೆ. ನಂತರದಲ್ಲಿ ಶರಣ್ ಅವರು ಟಿಕೆಟ್ ಅನ್ನ ಕೊಡ್ತಾ ಇದ್ದಾರೆ ಹನುಮಂತುಗೆ. ನಿಜಕ್ಕೂ ಕೂಡ ಸೂಪರ್ ಅಲ್ವಾ? ನೀವ್ಯಾರಿಗೆ ಸಪೋರ್ಟ್ ಮಾಡ್ತೀರಾ? ನಿಮಗೂ ಕೂಡ ಹನುಮಂತು ಇಷ್ಟನ? ಆ ಹನುಮಂತು ಇಷ್ಟು ಬೇಗ ಮಾಡಿದ ಎಲ್ರಿಗೂ ಕೂಡ ಖುಷಿ ಆಯಿತು. ಸುದೀಪ್ ಸರ್ ಕೂಡ ಮೆಚ್ಚುಗೆ ಮಾತನ್ನ ತಿಳಿಸಿದ್ದಾರೆ ಅಂತ ಹೇಳ್ಬೋದು. ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಅಂತೂ ನೆಕ್ಸ್ಟ್ ಲೆವೆಲ್ ಇದೆ. ಯಾರು ಕೂಡ ನಿರೀಕ್ಷೆ ಮಾಡೋಕ್ಕಾಗಲಿಲ್ಲ ಒಂದು ಬೇಗ ಇಷ್ಟು ಬೇಗ ಮುಗಿಸ್ತಾರೆ ಅಂತ.